ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ಕೋಲಾರ ತಾಲೂಕಿನ ಬಿಜಾಪುರ ಜಿಲ್ಲೆ ಕೋಲಾರ ತಾಲೂಕಿನ ಚಿಮ್ಮಲಿ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ನಮ್ಮ ರೈತರಾದ ಬಸವರಾಜ್ ಉಪ್ಪಾರನವರಿದ್ದಾರೆ. ಅವ್ರು ಕೂಡ ಒಂದು ಸ್ವಲ್ಪ ಮಾತಾಡೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ, ನಮಸ್ಕಾರ.
ಅಣ್ಣ, ತಮ್ಮ ಹೆಸರು ರೀ?
ಬಸವರಾಜ್ ಲಕ್ಷ್ಮಣ್ ಉಪ್ಪಾರ್ ಅಂತ ಹೇಳ್ರಿ.
ಹಾಂ ರೀ.
ನಮ್ಮದು ಇಲ್ಲಿ ನಿಡಗುಂದಿ ತಾಲೂಕು ಚಿಮ್ಮಲಗಿರಿ ನಮ್ದು ಊರು.
ಹೌದನ್ರಿ, ನಾವು ಕೋಲಾರ ತಾಲೂಕು ತಿಳ್ಕೊಂಡಿದ್ದೀವಿ ರೀ. ಹಾಂ ರೀ. ಅಣ್ಣ, ನಿಮ್ದು ಕಬ್ಬು ಯಾವ ವೆರೈಟಿ ರೀ ಇದು?
ಇದು 13374 ಅಂತ ಹೇಳ್ರಿ, ಹೊಸ SNK ತಳಿ ಇದು.
SNK ತಳಿ. ಕಬ್ಬು ಎಷ್ಟು ತಿಂಗಳದೈತ್ರಿ ಅಣ್ಣ?
ಇದು 3 ತಿಂಗಳು ಕಬ್ಬು ಐತೆ ನೋಡ್ರಿ ನಾನು.
ಇದಕ್ಕೆ ಏನೇನು ಯೂಸ್ ಮಾಡ್ರಿ ಅಣ್ಣ ನೀವು ಗೊಬ್ಬರ?
ಇದಕ್ಕಂದ್ರಿ ನಾವು ಫಸ್ಟಿಗೆ ಹಚ್ಚು ಮುಂದಾಗ ರೀ 10-26 4 ಪಾಕೆಟ್ ಹಾಕಿದ್ದೇವೆ ರೀ.
ಹಾಂ ರೀ.
ಆದ ನಂತರ ರೀ ಇದೈತಲ್ರಿ ಯಾವುದು ಕ್ರಾಪ್ ಸುಧಾ, ಆಮೇಲೆ DNC 19 ಹಾಕಿದ್ದೇವೆ ರೀ.
DNC 19 ಹಾಂ ರೀ.
ಅದು ಒಂದು ಎಕರೆಗೆ 2-3 ಪ್ಯಾಕೆಟ್ ರೀ.
ಹಾಂ ರೀ.
ಆಮೇಲೆ ಒಂದು ಯೂರಿಯಾ ಅಷ್ಟು ಹಾಕಿದೇವೆ ರೀ.
ಹಾಂ. ಇಷ್ಟು ಒಂದು ಪ್ಯಾಕೆಟ್ ಯೂರಿಯಾ, ಇವು 3 ಪ್ಯಾಕೆಟ್ ಹಾಕಿ.
ಅಷ್ಟು ಬಿಟ್ಟು ಮತ್ತೇನು ಹಾಕಿಲ್ರಿ.
ನಿಮಗೆ ಕಬ್ಬು ಹೆಂಗೆ ಅನ್ಸೈತ್ರಿ ಅಣ್ಣ?
ಕಬ್ಬು ನಮಗೆ ಸದ್ ಮಾತ್ರ ಭಾರಿ ರಿಸಲ್ಟ್ ಕೊಡುತ್ತೆ. ಮಸ್ತ್ ರಿಸಲ್ಟ್.
ಕಬ್ಬು ಚಲೋ ಐತ್ರಿ. ಎಷ್ಟು ಕಬ್ಬು ಎಷ್ಟು ತಿಂಗಳದೈತ್ರಿ ನಿಮ್ದು?
ಇದು 3 ತಿಂಗಳು ಕಬ್ಬು ಐತಿ ನೋಡ್ರಿ.
3 ತಿಂಗಳ ಕಬ್ಬು ಐತ್ರಿ.
ಈಗ ಮುಗಿತ್ ನೋಡ್ರಿ 3 ತಿಂಗಳು.
ಹಾಂ, ಈಗ 3 ತಿಂಗಳ ಆತ್ರಿ ಕಬ್ಬು.
3 ತಿಂಗಳು ಕಬ್ಬು.
ನಾವ್ ಇದನ್ನ ಕಬ್ಬು ಕೊಡಾಗ ನಿಮ್ ಕಬ್ಬು ಹೆಂಗ್ ಮರಿಯೋದು ಹೊಡೆದಿತ್ತು, ಹೆಂಗಿತ್ರಿ?
ಏನು ಮರ್ಯಾದೆ ಏನಿದ್ದಿಲ್ರಿ ಹೊಲಕ್ಕ.
ಮರಿ ಇದ್ದಿದ್ದಿಲ್ಲ, ಏನೂ ಇದ್ದಿಲ್ಲ.
ಏನು ಗೊಬ್ಬರ ಹಾಕಿದಿಲ್ರಿ, ಗೊಬ್ಬರ ಹಾಕಿ ಒಂದು ತಿಂಗಳೊಳಗಾಗಿ ಇಷ್ಟು ಭಾರಿ ಬಂತ್ ನೋಡ್ರಿ.
ನಿಮ್ ಮನ್ಸಿಗೆ ತೃಪ್ತಿ ಐತ್ರಿ?
ಏ, ಭಾರಿ ರೀ.
ಗೊಬ್ಬರ ಹೆಂಗ ಚಲೋ ಅನ್ಸೈತ್ರಿ?
ಚಲೋ ಐತ್ರಿ. ರೈತರು ಇಂಥ ಯೂಸ್ ಮಾಡ್ಬೇಕ್ರಿ.
ರೈತರು ಈಗ ಸಲಹೆ ಒಬ್ಬರ ಶಾಣ್ಯರಿಂದ ಸಲಹೆ ತಗೊಂಡು ಅನುಕೂಲ ಪಡಿಬೇಕು. ಅದು ಯಾವ್ದ್ರ ಪೀಕ್ ಹಾಕಿ ತ್ರಾಸ್ನಾಗ ಒಳಗಾಗೋದ್ಕಿಂತ ಇಂಥ ಬಂಪರ್ ಬೆಳೆ ತಗೊಂಡು ಎಲ್ಲಾರು ರೈತರು ಮುಂದೆ ಬರ್ಲಿ ಅಂತ ನಮ್ಮ ಕೋರಿಕೆ.
ಕರೆಕ್ಟ್. ನಮಸ್ಕಾರ.
ನಮಸ್ಕಾರ.